Almost ಒಂದು ವಾರ ಆಗಿದೆ, ಎಲ್ಲ ಥಿಯೇಟರ್ಸ್ ಇಂದ ಆಚೆ ಹೋಗಿದೆ ಸಿನಿಮಾ. ಐದಾರು ಶೋ ಇದೆ ಅಷ್ಟೇ. ನನಗೆ ಈ ಒಂದು ವಾರದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋದು ಏನಂದ್ರೆ, ಇಷ್ಟು ದಿನ ಹೇಳ್ತಾ ಇದ್ರು ಒಳ್ಳೆ ಕಂಟೆಂಟ್ ಇದ್ರೆ ಹೋಗುತ್ತೆ ಸಿನಿಮಾ ಅಂತ. ಡೆಫಿನೆಟ್ಲಿ ಇಲ್ಲ. ಬಿಲ್ಡಪ್ಗಳು ಕೊಡಬೇಕು, ಫೇಕ್ ಆಗಿ ಜನನ್ ತುಂಬಿಸ್ಬೇಕು, ಇದೆಲ್ಲ ಇದೆ. ಒಬ್ಬೊಬ್ರು ಒಂದೊಂಥರ ಬಂದು ಆಫರ್ಗಳು ಕೊಡ್ತಾರೆ. ನಾನು ಇಷ್ಟು ಟಿಕೆಟ್ಸ್ ಬುಕ್ ಮಾಡಿಸ್ತೀನಿ, ಇಷ್ಟು ಜನನ್ ಕಳಿಸ್ತೀನಿ, ಹಿಂಗೆ ಫಿಲ್ ಮಾಡಿಸ್ತೀನಿ, ಬುಕ್ ಮೈ ಶೋನ ಆರೆಂಜ್ ಟರ್ನ್ ಮಾಡ್ತೀನಿ ಅಂತ. ಡೆಫಿನೆಟ್ಲಿ ಇಲ್ಲಿ ಕತೆಗೆ ದೇವರಾಣೆ ಬೆಲೆ ಇಲ್ಲ ಅನ್ನಿಸ್ತು. I mean, ನೀವು ನೋಡಿ, ಒಬ್ಬ ನೆಗೆಟಿವ್, ಒಬ್ಬ ಯಾರಾದ್ರೂ, ನಿಮ್ಮಲ್ಲೂ ಎಷ್ಟೊಂದ್ ಜನ ಸಿನಿಮಾ ನೋಡಿದಿರಲ್ವಾ, ಒಂದು ನೆಗೆಟಿವ್ ಯಾರಾದ್ರೂ ಮಾತಾಡಿದ್ರ? ಒಂದೇ ಒಂದು ನಾನೆಲ್ಲೂ ಕೇಳಿಲ್ಲ. ನನ್ನ ಫ್ರೆಂಡ್ಸ್ಗೂ ಹೇಳ್ತೀನಿ, ಮೋಸ್ಟ್ಲಿ ನಾನು ನನ್ನ ಮುಂದೆ ಹೇಳಕ್ಕೆ ಅವ್ರಿಗೆ ಪಾಪ ನನ್ನ ಸಿನಿಮಾ ಅಂದ್ಬಿಟ್ಟು ಹೇಳಲ್ಲ ಅಂತ. ಅವ್ರ ಕೈಲಿ ಫೋನ್ ಮಾಡ್ಸೆಲ್ಲ ಕೇಳಿದೀನಿ. ಎಕ್ಸಲೆಂಟ್ ಆಗಿದೆ screenplay, direction, story, but I fail to convince people. ನಾನು ನಮ್ಮ ಕನ್ನಡ ಜನತೆಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದೀನಿ ಅಂತ ಅನಿಸ್ತು. Because ಒಳ್ಳೆ ಸಿನಿಮಾ ಮಾಡಿದ್ರೆ ಬರಬೇಕು ಅಂತ ಏನಿಲ್ಲ, ಅದು ಅವ್ರ ಇಷ್ಟ ಆಗಿ, ಅವ್ರ ದುಡ್ಡು, ಅವ್ರ ಸಮಯ. ಸಿನಿಮಾ ನೋಡ್ತಾರೆ, ನಮ್ಮ ಮನೇಲೇ ನೋಡ್ಬೋದು ಅಂತ. ಸಿನಿಮಾ ಹೇಗ್ ಮಾಡೋದು, ತುಂಬಾ ಒಳ್ಳೆ ಜರ್ನಿ ಸಿನಿಮಾ ಮಾಡೋದ್ರಲ್ಲಿ, ಬಟ್ ಅದನ್ನ ತಲುಪಿಸೋದ್ರಲ್ಲಿ ಭಾರಿ ಕಷ್ಟ ಇದೆ. ತುಂಬಾ ಜನ ಮಾತಾಡ್ತಾ ಇದ್ರು ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರು, but I am experiencing that. ಗೊತ್ತಿಲ್ಲ ನನಗೆ ಇನ್ನೂ ಅರ್ಥ ಆಗ್ತಿಲ್ಲ. ನನಗೆ ರಿಲೀಸ್ಗಿಂತ ಮುಂಚೆ ಒಂದು ಅನ್ಸಿತ್ತು, ಒಂದೊಳ್ಳೆ ರಿಪೋರ್ಟ್ ಬಂದ್ಮೇಲೆ ಜನ ಬರ್ತಾರೆ ಥಿಯೇಟರ್ಸ್ಗೆ ಅಂತ. ಬಟ್ it's not. ನನಗೆ ಏನಾಗಿದೆ, ಹೇಗೆ ಇನ್ವೈಟ್ ಮಾಡಬೇಕು ಜನನೇ ಗೊತ್ತಿಲ್ಲ. ಎಲ್ಲ ರೀತಿ ಪಬ್ಲಿಸಿಟೀಸ್. ಸುದೀಪ್ ಸರ್ ಹೇಳಿದ್ದಾರೆ, ಅವರೇ ಕೂತು ಒಂದ್ ಸ್ವಲ್ಪ ಫೈನಲ್ ಎಡಿಟ್ ಮಾಡಿದ್ರು. ಸುದೀಪ್ ಸರ್ ಕೂಡ ಹೇಳಿದ್ಮೇಲೂ ಬರಲ್ಲ ಅಂದ್ರೆ ನನ್ನ ಮಾತೆಲ್ಲಿ ಕೇಳ್ತಾರೆ ಹಾಗಾದ್ರೆ? ಅರ್ಥ ಆಗ್ತಿದ್ಯಾ? ನಾಳೆ OTT ಬರುತ್ತೆ ಅಂದ್ರೆ ಮುಂದೊಂದ್ ದಿನ ಅವತ್ತು ನೋಡ್ಬಿಟ್ಟು ಥಿಯೇಟರ್ ಅಲ್ಲಿ ಮಿಸ್ ಮಾಡಿದೀನಿ ಅಂತ ಹೇಳ್ಬೋದು. But I fail to convince people. ಜನನ ಥಿಯೇಟರ್ಗೆ ಕರೆಯೋದ್ರಲ್ಲಿ ನಾನು ಫೇಲ್ ಆಗಿದ್ದೀನಿ. ಏನೇ ಪಬ್ಲಿಸಿಟಿ ಮಾಡಿದ್ರು, ಎಷ್ಟೇ ಪುಷ್ ಮಾಡಿದ್ರು ರೀಚ್ ಆಗಿಲ್ಲ. ರೀಚ್ ಆದ್ರೂ ಇವನೇನೋ ಸಿನಿಮಾ ಮಾಡಿದಾನೆ ಅನ್ನೋ ತಾತ್ಸಾರ ಇರ್ಬೋದು, ಅಥವಾ ಇವನ್ ಸಿನಿಮಾ ಯಾರು ನೋಡ್ತಾರೆ ಅನ್ನೋ ತಾತ್ಸಾರ ಇರ್ಬೋದು. ಬಟ್ ನಾನು ತುಂಬಾ ಪ್ರೀತಿಯಿಂದ ನನ್ನನ್ನ ಇಷ್ಟಪಡೋ, ನನ್ನನ್ನ ಬೆಳೆಸಿರೋರ್ಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಅನ್ನುವಂಥ ಒಂದು ಬೇರೆ ಸಿನಿಮಾಗಳನ್ನ ತುಂಬಾ ತುಂಬಾ ಹೊಗಳ್ತಾರೆ. ನಾನು ಈ ತರ ಸ್ಕ್ರೀನ್ ಪ್ಲೇ ಮಾಡ್ಬೇಕು, ಒಂದ್ ಸಖತ್ತಾಗಿರೋ ಕತೆ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು ಅಂತ ಅಷ್ಟು ಕಷ್ಟಪಟ್ಟು ಮಾಡಿರುವಂತ ಇದು. But I failed to invite people. I failed again. Serials easy ಆಗಿತ್ತು ಅನ್ಸುತ್ತೆ, ಬಿಗ್ ಬಾಸ್ ಶೋ ಈಸಿ ಆಗಿತ್ತು ಅನ್ಸುತ್ತೆ, ಗೊತ್ತಿಲ್ಲ. ಅಂದ್ರೆ it's not a huge budget, ದೊಡ್ಡ ಬಡ್ಜೆಟ್ ಅಷ್ಟು ನಮ್ಗೆ ಎಷ್ಟಿದೆಯೋ ಅಷ್ಟು ಪಬ್ಲಿಸಿಟಿ ಮಾಡಿದ್ವಿ. ಬಟ್ ಈಗ ಸಿನಿಮಾ ನೋಡಿರೋರು ಹೋಗಿ ಇನ್ನೊಬ್ರನ್ನ ಕಳ್ಸಲ್ಲ ಅಂದ್ರೆ ನನ್ಗೆ ಆಗೋದಿಲ್ಲ. ಪ್ರತಿಯೊಬ್ರು ಫೋನ್ ಮಾಡಿ ಫೋನ್ ಮಾಡಂತ ಹೇಳಕ್ಕಾಗಲ್ಲ, ಬನ್ನಿ ಸಿನಿಮಾ ನೋಡಿ, ಕರೆಕ್ಟಾ? ಇದು ನನ್ನ ಡೈರೆಕ್ಷನ್ಗೆ ಫುಲ್ ಸ್ಟಾಪ್ ಆದ್ರೆ ಭಾರಿ ಕಷ್ಟ ಆಗುತ್ತೆ. ಎಲ್ಲರೂ ಯಾವ್ದಾವ್ದೋ ರೀತಿ ಸಿನಿಮಾ ನೋಡು ಬೈಕೊಂಡು ಬಂದಿರೋರು ಇದ್ದಾರೆ. ತುಂಬಾ ತುಂಬಾ ಜನ ಫಸ್ಟ್ ಡೇ ಫಸ್ಟ್ ಶೋ ಹೋಗಿರುವಂತ ಸಿನಿಮಾಗಳು I think ಜನಕ್ಕೆ ಕಪಾಲಕ್ಕೆ ಹೊಡೆದು ಕಳಿಸುವಂತ ಕಂಟೆಂಟ್ ಇಂದ ಜನ ಬೇಸತ್ ಹೋಗಿದ್ದಾರೆ ಅನ್ಸುತ್ತೆ. ಅಂದ್ರೆ ಬರಬೇಡಿ ಥಿಯೇಟರ್ಗೆ ಅನ್ನೋ ಅಷ್ಟು ಕೆಟ್ಟ ಕಂಟೆಂಟ್ ಇರೋ ಸಿನಿಮಾಗಳು ಇದೆ. ಅದೆಲ್ಲ ನಮಗೂ ಎಫೆಕ್ಟ್ ಆಗುತ್ತೆ, ಕಷ್ಟ. ಒಬ್ಬ ಇಂಜಿನಿಯರ್ ಆಗಿ 4 ವರ್ಷ MNC company ಮಾಡಿ ಬಿಟ್ಟು ಆಕ್ಟರ್ ಆಗಿ ಬಂದು ಈಗ ಅತ್ಯದ್ಭುತವಾದ ಒಂದು ಕನ್ಸಿಟ್ಕೊಂಡು ಬಂದಿದ್ವಿ. ಅಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ನಾನು ಏನಕ್ಕೆ ಇಷ್ಟು ದಿನ ಮಾತಾಡಿರ್ಲಿಲ್ಲ ಅಂದ್ರೆ ನನಗೆ ಬೇರೆಯವರಿಂದ ನಂಗೆ ರಿಪೋರ್ಟ್ ಬೇಕಿತ್ತು, ಬರೀ ಮೀಡಿಯಾ ಪ್ರೆಸ್ ಅಲ್ಲ. ಇನ್ಫ್ಯಾಕ್ಟ್ ಮೀಡಿಯಾದವ್ರಿಗಾಗ್ಲಿ ಪ್ರೆಸ್ ಅವ್ರಿಗಾಗ್ಲಿ ನಾನು 1 ರೂಪಾಯಿ ಎಲ್ಲೂ ಕೊಡೋಕ್ಕಾಗಿಲ್ಲ, ಯಾಕಂದ್ರೆ ನನ್ನ ಹತ್ರ ದುಡ್ಡಿಲ್ಲ ಅಷ್ಟೊಂದು ಪಬ್ಲಿಸಿಟಿ. ಆದ್ರೂ ಒಳ್ಳೆ ರಿಪೋರ್ಟ್ ಮಾಡಿದ್ದಾರೆ. ನೀವು YouTubers, you have given good reports. ಜನ ಇನ್ನೇನ್ ನಂಬಿಸ್ಬೇಕು ಸ್ವಾಮಿ, ನಾವು ಇನ್ನೇನ್ ನಂಬಿಸ್ಬೇಕು? ಹಾಗಿದ್ರೆ ಸುಳ್ಳು ಹೇಳಿ ಇಲ್ಲಿ ಆರೆಂಜ್ ಆಗಿದೆ ಥಿಯೇಟರ್, ಸಖತ್ತಾಗಿ ಜನ ನಗ್ತಾ ಇದಾರೆ ಅಂತೆಲ್ಲ ಇದ್ ಮಾಡಿ ಮಾಡ್ಬೇಕಾಗಿದ್ರೆ ಅಲ್ವಮ್ಮ? ತುಂಬಾ ಹಂಬಲ್, 3-4 ವರ್ಷದಿಂದ ತುಂಬಾ ಹಂಬಲ್ ಆಗಿದ್ದೀನಿ. I think ಅದು ವರ್ಕ್ ಆಗಲ್ಲ. ಏನ್ ಶ್ರೀ, ಹಂಬಲ್ನೆಸ್ ವರ್ಕ್ ಆಗಲ್ಲಪ್ಪ. ನಾ ಮುಂಚೆ ಹೇಗಿದ್ನೋ ಅದೇ ಕರೆಕ್ಟ್ ಆಗಿದೆ, ಹಾಗೆ ಇರ್ತೀನಿ. Thank you everyone.